ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ಹಗಲು ರಾತ್ರಿ ನಿದ್ದೆ ಇಲ್ಲ ಸರ್, ಊಟ ಇಲ್ಲ, ಅದೇ ಸರಿ ಜ್ವರ ಬಂದ್ಬಿಡ್ತಾರೆ. ಹಾಸಿಗೆ ಹಿಡ್ದುಬಿಟ್ಟಿದ್ದೆ ನಾನು. ನಮ್ಗೆ ಇರೋ ಮನೆ ನಮ್ಗೆ ಸಾಕು, ಅವ್ರ ಜಾಗ ನಮ್ಗೆ ಬೇಡ.
ಅಳತೆ ಮಾಡಲಿ, ಅವ್ರ ಜಾಗ ಇದ್ರೆ ಬೇಕಾದ್ರೆ ಬಿಟ್ಟು ಕೊಟ್ಟು ಎಲ್ಲಾರು ಹೋಗ್ಬಿಡ್ತೀವಿ.
ಅವ್ರದ್ದು ಇಲ್ಲ ಅಂದರೆ ನಾವು ನಮ್ಮ ಜಾಗ ನಮಗಿದ್ರೆ ಸಾಕು. 40 ಮನೆಯನ್ನು ಗೌರ್ಮೆಂಟ್ ಜಾಗದಲ್ಲೇ ಕಟ್ಟಿದ್ದು. ಈಗ 40 ಮನೆಯಲ್ಲಿ 31 ಮನೆ ಅವ್ರ ಅಣ್ಣ ತಮ್ಮವ್ರಿಗೆ ಬಂತು ಪಾಲು ಹಿಂದ್ಗಡೆ, ಅವರಿಗೆ ಸುಮ್ಮನೆ ಮಾರ್ಕೊಂಡು ಹೋಗ್ಬಿಟ್ರು ಅವರು, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅವರಿಗೆ ಏನು ತೊಂದರೆ ಇಲ್ಲ 31 ಮನೆಗೆ. ಈಗ 9 ಮನೆಗೆ ಈ ಕಡೆ ಅವನಿಗೆ ಪಾಲು ಬಂತಲ್ಲ ಅಣ್ಣನಿಗೆ, ಅವ್ರದ್ದು 1 ಎಕರೆ 10 ಕುಂಟೆ ಮಾತ್ರ ಅವ್ರಿಗೆ ಬಂದಿರೋದು. ಈಗ 1 ಎಕರೆ 20 ಕುಂಟೆ ಮಾಡಿಕೊಂಡು ನಮ್ಮನ್ನು 9 ಮನೆಯವ್ರು ಖಾಲಿ ಮಾಡಿ ಅಂತಾರೆ ಅವರು. ನಾವು ಬಂದು ಗುಡಿಸಲು ಹಾಕಿ ಕೂತ್ಕೊಂಡಿದ್ಮೇಲೆ ಅವ್ರು ತಗೊಂಡಿದ್ದು 8 ಎಕರೆ 7.5 ಎಕರೆನ 40,000ಕ್ಕೆ ಅವ್ರು ತಗೊಂಡಿದ್ದು. ಆ ಮಾರಿ ಹೋದವರು, ಅಮ್ಮ 2 ಎಕರೆ ಖರಾಬ್ ಜಾಗಿದೆ ನೀವು ಸರಿ ಅಂತೇಳಿ ನಮಗೆ ಅಲ್ಲಿ ಹೇಳಿನೇ ಮಾರಿ ಹೋಗಿದ್ದು. ಇಲ್ಲೇ ಇದ್ದಾರೆ ಇದು ಊರಲ್ಲಿ ಮಾರಿದವ್ರನ್ನು. ಇವ್ರು ಬಂದು ನಮಗೆ ತೊಂದರೆ ಕೊಡ್ತಾರೆ. ಅವ್ರ ಅಪ್ಪ ಅವ್ರ ತಾತ ಎಲ್ಲ ಗೊತ್ತು ನಮಗೆ, ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಿಲ್ಲ. ಇವ್ರು ಮಾತ್ರ, ಇವ್ರು ನೋಡಿ ಎಲ್ಲ ನಾವು ಆವಾಗಲ್ಲ. ಈಗ 2016ರಿಂದ ಅವ್ರು ನೋಡ್ತಾ ಇರೋದು ನಾವು. ಅವ್ರ ಅಪ್ಪ ಅವ್ರ ತಾತ ಎಲ್ಲ ನಮಗೆ ಯಾವ ತೊಂದರೆನೂ ಕೊಟ್ಟಿಲ್ಲ. ನಮಗೆ ಒಳಗಡೆ ಕರ್ಕೊಳ್ಳೋರು ಕೆಲಸಕ್ಕೆ 3 ರೂಪಾಯಿ ಸಂಬಳ ಕೊಡೋರು ನಮಗೆ, ನಾವು ಹೋಗ್ತಾ ಇದ್ದು. ಈಗ ಅದು ಈ 16ರಿಂದ ಇವ್ರು ಮಾಡೋದು ನಮಗೆ ತುಂಬ ಹಗಲು ರಾತ್ರಿ ನಿದ್ದೆ ಇಲ್ಲ ಸರ್, ಊಟ ಇಲ್ಲ, ಅದೇ ಸರಿ ಜ್ವರ ಬಂದ್ಬಿಡ್ತಾರೆ. ಹಾಸಿಗೆ ಹಿಡ್ದುಬಿಟ್ಟಿದ್ದೆ ನಾನು. ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ನಮ್ಗೆ ಅಷ್ಟೇ. ನಮ್ಗೆ ಇರೋ ಮನೆ ನಮ್ಗೆ ಸಾಕು, ಅವ್ರ ಜಾಗ ನಮ್ಗೆ ಬೇಡ. ಅಳತೆ ಮಾಡಲಿ, ಅವ್ರ ಜಾಗ ಇದ್ದರೆ ಬೇಕಾದ್ರೆ ಬಿಟ್ಟು ಕೊಟ್ಟು ಎಲ್ಲರೂ ಹೋಗ್ಬಿಡ್ತೀವಿ ನಾವು ಪರದೇಶ. ಅವ್ರ ಜಾಗ ಇದ್ದರೆ, ಅವ್ರದ್ದು ಇಲ್ಲ ಅಂದರೆ ನಾವು ನಮ್ಮ ಜಾಗ ನಮಗಿದ್ರೆ ಸಾಕು ಅಷ್ಟೇ ನಮಗೆ.
ನಿಮ್ಮ ಹೆಸರು?
ಜಯಮ್ಮ.
ಈಗ ಜಿಲ್ಲಾಧಿಕಾರಿ ಒಂದು ಕಂಡು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಈಗ ಬಡವರಿಗೆ ಒಂದು ನ್ಯಾಯ ಸಿಗಬೇಕಂತೇಳಿ. ಇದು ಸ್ಪಷ್ಟವಾಗಿ 100ಕ್ಕೆ 100% ಇದು ಸರ್ಕಾರಿ ಜಾಗನೇ. ಅದ್ರ ಹಿಂದೆ ಮಾರೋರು ಸಮೇತ ಹೇಳೋಗಿದ್ರಂತೆ, ಇದು ಇಲ್ಲಿ 2 ಎಕರೆ ಖರಾಬ್ ಜಾಗ ಇದೆ, ನೀವು ಮನೆಗಳು ಕಟ್ಕೊಳ್ಳಿ ಅಂತ. ಸರ್, ಅವತ್ತಿನ ಅವರ ಅಜ್ಜ ಮತ್ತು ಅವರು ತಂದೆಯವ್ರ ಕಾಲದಲ್ಲಿ ಏನೂ ತೊಂದರೆ, ಈಗ ಮಗ ತೊಂದರೆ ಕೊಡ್ತಿರೋದು. ಮಗ ಬಂದ್ಬಿಟ್ಟು ಇದು ನನ್ನ ಆಸ್ತಿ, ಇದು ನನಗೆ ಇಷ್ಟು ಪಾಲು ಬಂದಿದೆ ಅಂತೇಳಿ ತೊಂದರೆ ಕೊಡ್ತಾರೆ. ಈಗ ಅವ್ರಿಗೆ ಪಾಲಾಗಿದ್ದೇ ನೀವು ಒಂದು ದಾಖಲೆಗಳು ತಗೊಂಡ್ರೆ 1 ಎಕರೆ 10 ಕುಂಟೆ ಅಂತಿದೆ. ಈಗ ಒಂದು ಎಕರೆ 21 ಕುಂಟೆ ನನಗೆ ಬೇಕು ಅಂತ ಹೇಳ್ತಿದ್ದಾರೆ. ಈಗ ಆವಾಗ ಈಗ ಅವ್ರು 21 ಕುಂಟೆ ಅವರೇನೋ ತಗೊಂಡ್ಬಿಡ್ತಾರೆ, ಇಲ್ಲಿ ಬಡವರು ಬಲಿಪಶುಗಳಾಗ್ತಿದ್ದಾರೆ. ಹಾಗಾಗಿ ಈ ನಿಲುವನ್ನು ನಾವು ಅವ್ರ ಕೈ ಬಿಡಬೇಕು. ಅವರು ಇದನ್ನು ಕೈ ಬಿಟ್ಟು ಅವ್ರ ಆಸ್ತಿಯನ್ನೇ ತಗೊಳ್ಳಿ. ಅದಕ್ಕೆ ಜಿಲ್ಲಾಧಿಕಾರಿಗೆ ಅವ್ರನ್ನ ಕಂಡು ನಾವು ನಿಮ್ಮ ಮಧ್ಯೆ ಪ್ರವೇಶ ಮಾಡಿ ಒಂದು ಜಂಟಿ ಸರ್ವೆಗೆ ಆದೇಶ ಮಾಡಿ ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಅಂತೇಳಿ ನಾವು ಆಗ್ರಹ ಮಾಡಿದ್ದೇವೆ. ಜೊತೆಗೆ ಈಗ ಎಲ್ಲಾದರೂ ನೀವು ಇದನ್ನು ಮೀರಿ ಹೊಡಿತೀವಿ ಅಂದರೆ ನಮಗೆ ದಯಾಮರಣ ನೀವು ಕೊಟ್ಬಿಡಿ ನಾವು ಅಂತೇಳಿ ಅರ್ಜಿ ಹಾಕಿದ್ದೀವಲ್ಲ. ನಮಗೆ ಸತ್ತೋಗೋದು ಬಿಟ್ಟರೆ ಬೇರೆ ಏನು ಪರ್ಯಾಯ ಇಲ್ಲ. ನಮ್ಮ ಬದುಕನ್ನೇ ಅವ್ರು ಕಿತ್ಕೊಂಡ್ಮೇಲೆ ನಾವೆಲ್ಲ ಹೋಗೋಣ ಹಾಗಾದರೆ? ನಾವೆಲ್ಲ ಕೂಲಿ ನಾಲಿ ಮಾಡ್ತಕ್ಕಂಥವ್ರು ನಾವು. ಹಾಗಾಗಿ ಆ ವ್ಯವಸ್ಥೆ ಒಳಗೆ ನಾವು ಕೇಳ್ತಾ ಇದ್ದೀವಿ.
Suddi 18 ಸದಾ ನಿಮ್ಮೊಂದಿಗೆ.